ಅಮ್ಮ, ಶಾಂತಿಪುರದಿಂದ ಮುಸಲ್ಮಾನರು ಬಂದಿದ್ದಾರೆ. ನಮ್ಮ ಕೆರೆ ಪಕ್ಕ ಇರುವ ಜಮೀನಲ್ಲಿ ಸ್ವಲ್ಪ ಜಾಗ ಕೇಳ್ತಿದ್ದಾರೆ.
ಅಣ್ಣ ನಮಸ್ಕಾರ.
ಬಾರಪ್ಪ, ಏನ್ ಮಾಡಾತಿ? ಆರಾಮ ಹೇಳಪ್ಪ.
ಅಣ್ಣಾರ, ಒಂದ್ ದೊಡ್ಡ ಕೆಲ್ಸಕ್ಕೆ ಒಂದ್ ಐದು ಸಾವಿರ ರೂಪಾಯಿ ಬೇಕಾಗಿದ್ದು ರೀ, ಅದಕ್ಕೆ ಕೊಡಿಸ್ತೀರೇನ್ರಿ?
ಐದ್ ಸಾವಿರ ರೂಪಾಯಿ ಐದ್ ರೂಪಾಯಿ ಕೇಳ್ದಂಗ ಕೇಳ್ತೀಯಲ್ಲೋ. ಚಾ ಕೊಡಸ್ ನಡಿ, ಕೊಡಸ್ತೀನಿ ಬಾ.
ಚಾ ರೀ ತೊಗೊಂಬಲ್ರಿ. ಎರಡು ಚಾ ಕೊಡ್ರಿ. ಹಾ ತೋರಪ್ಪ.
ಬಾ. ಎಷ್ಟ ಬೇಕಂದಲ್ ರೊಕ್ಕ?
ಐದು ಸಾವಿರ ರೂಪಾಯಿ.
ಐದ್ ಸಾವಿರ ರೂಪಾಯಿ ಬೇಕಾ?
ಒಂದ್ ದೊಡ್ಡ ಕೆಲ್ಸಕ್ಕೆ ಬೇಕಾಯ್ತಣ್ಣ ಅದಕ್ಕೆ.
ಹ್ಮ್. ಅಲ್ಲ, ನಿನ್ನೆ ಏನಾಗೈತಿ, ಎರಡ್ ಲಕ್ಷ ರೂಪಾಯಿ ಬಂದವ್ ಫೋನ್ ಪೇದಾಗ. ಚೆಕ್ ಮಾಡಿದ್ರ ಅಕೌಂಟ್ ಜೀರೋ ಬ್ಯಾಲೆನ್ಸ್ ಐತಿ.
ಅಣ್ಣ, ನಿಂಗ ನಂಬಿ ಬಂದಿ ನಾನು. ಇದು ಒಂದ್ಸಲ ಐದು ಸಾವಿರ ರೂಪಾಯಿ ಕೊಟ್ಬಿಡು, ಸಾಯಂಕಾಲ ಅನ್ನೋದಕ್ಕೆ ಕೊಟ್ಬಿಡ್ತೀನಿ.
ಆಯ್ತ್ ಬಾ, ಏನ್ರ ಮಾಡ್ತೀನಿ. ನಮ್ ದೋಸ್ತನ್ ಕಡೆಗೆ ಹೋಗೋನ್ ಬಾ, ಚಾ ಕುಡಿ ಹೋಗೋಣಂತ.
ಬಿಲ್ ನೀನ ಕೊಟ್ಬಿಡಣ ರೊಕ್ಕದ. ಅಣ್ಣಾರ, ಎಲ್ಲ ಚಾರ್ಜ್ ಬಿಲ್ ಕೊಟ್ಬಿಡ್ರಿ, ನಾ ಬೇಕಾರೆ ಸಾಯಂಕಾಲ ಏನ್ರ.
ಅಲ್ಲ, ಚಾ ರೊಕ್ಕ ಇಟ್ಕೊಂಡಿಲ್ಲ ನೀ? ಈ ರೊಕ್ಕ ಯಾವಾಗ ಕೊಡೋ ನೀ ಒಳ್ಳೆ ನನಗ?
ಸಾಯಂಕಾಲ ಆರು ಗಂಟೆ ಆರು ಆರೂವರೆ ಕೊಟ್ಬಿಡ್ತೀನಿ.
ನೀ ಸಾಯಂಕಾಲ ಕೊಡಿಸ್ತೀನಿ ಇದಕ್ಕ ನಾ ಕೊಡಿಸ್ತೀನಿ.
ನೀವ ನಮ್ಮ ಪಾಲಿಗೆ ದೇವ್ರ ಆಗ್ಬೇಕ್ರಿ.
ಅಲ್ಲಿ ಸೆಕ್ಷನ್ ಶಂಕರ್ ಅಂತ ಒಬ್ಬ ಅದಾನ, ಅವನ್ ಕಡೆಗೆ Second ಬಡ್ಡಿ ಐತಿ.
ಹಾಂ ರೀ. ಹ್ಮ್
ಈಗ ಹೇಳಾಕತ್ತೀನಿ, ನೀನು ಹ್ಞೂ ಅಂದ್ರ ಹೋಗಿ ಕರ್ಕೊಂಡ್ ಹೋಗಿ ಕೊಡಿಸ್ತೀನಿ ಅವನ್ ಕಡೆಗೆ.
ಆಯ್ತು ತಗೋರಿ.
ಹ್ಮ್, ಹೋಗೋಣ ಹಂಗಾದ್ರ.
ಕೊಡಿಸ್ಬಿಡ್ರಿ. ಹಾಂ ರೀ.
ಹ್ಮ್, ಬಡ ಬಡ ಚಾ ಕುಡಿ ಹೋಗೋಣ ಅಂತ. ಸುಮಾರ್ ತೋರಿ ಎರಡ್ ಚಾದ್. ಬಾರಪ್ಪ, ಹೋಗೋಣ ಬಾ.
ಬಾ.
ಅಣ್ಣ ಅಣ್ಣ, ನಮ್ಮ ತಂಗಿ ಮದುವೆ ಐತಣ್ಣ, ಒಂದ್ ಐವತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ನೋಡಪ್ಪ, ನಿಮ್ಮ ಅಣ್ಣಗಂತೂ ಸಾಲ ಕೊಟ್ಟಿದ್ದೆ ಯಾವ ಅಂತ ತೀರಿಸ್ಲಾರ ಸಲಾಗಿ ಹೊಲ ಕಿತ್ಕೊಂಡಿನಿ.
ಹ್ಮ್.
ಈಗೇನ ನಿನ್ಗೆ ರೊಕ್ಕ ಕೊಡ್ತೀನಿ, ಕೊಡಂಗಿಲ್ಲ ಅಂತಲ್ಲ. ನೀವು ಒಳ್ಳೆವದಿ, ನಿನ್ ನೋಡ್ ಕೇಸ್ ನಂಗೆ ನಮ್ಮ ಕೇಸ್ ಕೊಟ್ಟು ರೊಕ್ಕ ಕೊಡ್ತೀನಿ.
ಹ್ಮ್.
ರೊಕ್ಕ ಹೇಳ್ದಂಗ ವಾಪಸ್ ರೊಕ್ಕ ಕೊಡ್ಬೇಕು. ಇಲ್ಲಿಗಪ್ಪ ಇದ್ದಿದ್ದೊಂದ್ ಮನೆ ಐತಿ ನಿನ್ನ ಹೆಸರ್ಲೆ, ಅದನ್ನ ನನ್ನ ಹೆಸರ್ಲೆ ಮಾಡ್ಕೋತೀನಿ ನೋಡ.
ಟೈಮ್ ಟೈಮಿಗೆ ರೊಕ್ಕ ಕೊಟ್ಟು ಮುಟ್ಟಿಸ್ತೀನಿ ಅಣ್ಣ.
ಹ್ಮ್.
ತಪ್ಸಂಗಿಲ್ಲ ಅಣ್ಣ.
ಸರಿ, ನೀವು ಹೋಗು, ಅಮೌಂಟ್ ನಿನ್ ಕೈ ಬರ್ತತ.
ಸರಿ ಅಣ್ಣ.
ಹೋಗ್.
ಅಣ್ಣ ಬ್ಯಾಡ ಅಣ್ಣ, ಅಣ್ಣ ಕೈ ಬಿಡ ಅಣ್ಣ, ಅಣ್ಣ ಕೈ ಬಿಡ ಅಣ್ಣ.
ಏಯ್, ಇಸ್ಕೊಂಡಿದ್ರ ಕೊಡಕ್ ಬರ್ತಿಲ್ಲ ಆಫೀಸ.
ಕೊಡ್ತೀನಿ ನಾನು, ಕೊಡ್ತೀನಿ, ಹಂಗೇನಿಲ್ಲ, ನಾನು ಕೊಡ್ತೀನಿ ಕೊಡ್ತೀನಿ.
ಏಯ್, ಹೊಡಿ ಹಂಗ. ಹೊಡಿ ಹಂಗ.
ಬ್ಯಾಡ ಅಣ್ಣ. ಅಣ್ಣ ಅಣ್ಣ ಬ್ಯಾಡ ಅಣ್ಣ, ಹೊಡಿಬೇಡ ಅಣ್ಣ, ಹೊಡಿಬೇಡ ಅಣ್ಣ, ಕಾಲ್ ಮುಗಿತೀನಿ.
ಬದಿ ನನ್ಗ.
ಬೇಡ ಅಣ್ಣ, ಬೇಡ.
ಇಸ್ಕೊಂಡ್ರಕ್ಕ ಕೊಡಕ್ ಬರಲ್ಲ ಅಲ್ಲೇ ನಿಮ್ಗೆ?
ಕೊಡ್ತೀನಿ ನಾನು, ಕೊಡ್ತೀನಿ ನಾನು, ಹಂಗೇನಿಲ್ಲ. ಮನೆ ಸ್ವಲ್ಪ ಸಮಸ್ಯೆ ಐತೆ, ನಾನು ಕೊಡ್ತೀನಿ.
ಏಯ್, ಅವ ನನ್ ಕಣ್ ಮುಂದ್ ಕಾಣಿಸ್ಬಾರ್ದು, ಎತ್ಕೊಂಡು ಹೋಗ್ಲಿ ಅವ್ನು ಎಲ್ಲಾರ.
ಎಲ್ಲದನ್ರಿ?
ನೀವ್ಯಾರ?
ನಾನಾ ಅವ್ರ ದೋಸ್ತ ಅದೇನ್ ನಾನ.
ಒಳಗದ ನೋಡ್ರಿ ಹೋರಿ.
ಯಾಕೋ ದೋಸ್ತ ಹೆಂಗದಿ?
ಹಾ ಬಾರೋ, ಆರಾಮ ಶಿವು?
ಆರಾಮ್ ನೋಡ್ ದೋಸ್ತ, ನೀ ಆರಾಮದಿಲ್ಲ?
ಆರಾಮದ ನೋಡ.
ಏನ್ ನೋಡೋ ದೋಸ್ತ, ನಮ್ ದೋಸ್ತ ಹಿಂಗ ಒಬ್ಬ ರೊಕ್ಕ ಬೇಕಂತ ಬಂದಿದ್ದ, ಮತ್ತ ಏ ಹೇಳಿನ ಅವಂಗೆಲ್ಲ ಅದರ ವಿಚಾರ, ಅದರದೇನಿಲ್ಲ ಪೂರಾ ಹೇಳಿನ ಅವಂಗ ವಿಚಾರ ಎಲ್ಲ ಹೇಳಿನಿ.
ನಂದೆಲ್ಲ ಹೇಳಿ ಇಲ್ಲ ಪೂರ? ಹ್ಮ್
ಅವಂಗ ಇನ್ನೊಂದ್ಸಲ ಬೇಕಾದ್ರೆ ಹೇಳ್ತೇನೆ ಅವಂಗ. ಅದ ನಿನ್ ಜೊತೆ ಮಾತಾಡ್ಬೇಕಂತ ಬಂದಿನಿ. ಇವನ ನೋಡಪ್ಪ ನಮ್ ದೋಸ್ತ.
ನೋಡಪ್ಪ, ನಮ್ದ್ರಾಗ ವ್ಯವಹಾರದಾಗ ಚೊಕ್ಕಿರ್ಬೇಕು.
ಆಯ್ತು ತಗೋರಿ.
ಕೊಟ್ಟಿದ್ದ ರೊಕ್ಕ ವಾಪಸ್ ನಾ ಹೆಂಗ್ ಕೊಟ್ರ ಕೊಡ್ಬೇಕು ಏನ?
ಹ್ಞೂ ರೀ.
ಇಲ್ಲಪ್ಪ ಅಂದ್ರೆ ನನ್ ಬಗ್ಗೆ ಕೇಳಿವ ಹೇಳ್ತಾ ನೋಡು,
ನಿನಗ ಮುಂಚೆನೂ ಹೇಳಿನಿ, ನಿನಗ
ಹ್ಞೂ
ನಾ ಏನಂತ ನಿಂಗ್ ಗೊತ್ತಿಲ್ಲ ಅನ್ಸುತ್ತೆ.
ಮುಂಚೆನೂ ಹೇಳಿನಿ, ಇವ್ರದ್ದು Second ಬಡ್ಡಿ ಏನ್ ನಡೀತೈತಂದ್ರ ಈಗ ನಿನಗ ಐದ್ ಸಾವಿರ ಬೇಕಾಗೈತಿ.
ಹ್ಞೂ ಹ್ಞೂ ರೀ.
ಐದ್ ಸಾವಿರಕ್ಕ ಐದ್ ಸಾವಿರ Second Second ಏನ್ ಇರ್ತೈತಿ, ಆ ಸೆಕೆಂಡಿಗನು ಬಡ್ಡಿ ಬೀಳತೈತಿ ನಿನಗ.
ಹ್ಞೂ ರೀ. ಹೌದನ್ರಿ.
ಹಾ, ನೀನು ಎಂಟು ನೀನು ಎಂಟು ತಾಸಿಗೆ ಎರಡುವರೆ ಸಾವಿರ ರೂಪಾಯಿ ಬಡ್ಡಿ ಬೀಳ್ತೈತಿ.
ಇವು ಹ್ಞೂ ಹ್ಞೂ
ನೀ ಸಂಜೆನಾರ ಕೊಡ್ತೀನಿ ಅಂದಿಬೇಕಾ, ನಾ ಇವ್ರ ಕಡೆ ಕರ್ಕೊಂಡ್ ಬಂದೀನಿ.
ಹ್ಞೂ ಹ್ಞೂ ಆಯ್ತು ತಗೋರಿ, ಕೊಡ್ತೀನಿ.
ಏನ ಈಗ ಅವ್ರು ಕೊಡ್ತೇ ಕೊಡ್ತಾರಂದ್ರ ಅದ್ರ ಮರ್ಯಾದೆ ನೀವು ಉಳ್ಸ್ಕೋಬೇಕು.
ಆಯ್ತು ತಗೋರಿ.
ಓಕೆ,
ಆಯ್ತು ರೀ.
ಎಷ್ಟಂತ್ರಿ?
ಹ್ಮ್, ಐದ್ ಸಾವಿರ ಬೇಕ್ರಿ ಅವ್ರಿಗೆ.
ನಡಿ ಕೊಡ್ತೀನಿ ನಡಿ. ನೋಡ್ ದೋಸ್ತ, ನಮ್ದು ಸೆಕೆಂಡ್ಗೂ ಬಡ್ಡಿ ಆಗತ್ತ, ಒಂದ್ಸಲ ವಿಚಾರ ಮಾಡಿ ಹೇಳ ಹಂಗ.
ದೋಸ್ತ, ನನ್ ದೋಸ್ತಿ ಮ್ಯಾಟ್ರ್ ಐತೆ, ಸೆಕೆಂಡ್ಗೂ ಬಡ್ಡಿ ಆಗತ್ತ, ವಿಚಾರ ಮಾಡಿ ಇಲ್ಲ?
ಹ್ಞೂ ರೀ. ಹ್ಞೂ
ವಿಚಾರ ಮಾಡಿ ಇಲ್ಲ?
ಹ್ಞೂ ರೀ.
ಹ್ಮ್ ಹ್ಮ್ ಐದ್ ಸಾವಿರ ಐತಿ, ಕರೆಕ್ಟ್ ಟೈಮಿಗೆ ಕೊಡ್ಬೇಕ.
ತೋ ನೀನ ಕೊಟ್ಬಿಡು.
ಆಯ್ತು.
ಹ್ಮ್ ದೋಸ್ತ ಬರೋಣ, ಎಲ್ಲಿ ಹೊರಗೆ ಹೊಂಟೇನ್ ನೀನು?
ಆಯ್ತು, ಇಲ್ಲ ಹೊರಗಡೆ ಮಸ್ತ್ ಸಿಗ.
ಹಾ ಸರಿ ಆಯ್ತು, ಓಕೆ, ಬರ್ಲ್ಯಾ? ಹಾ ಸರಿ.
ಓ ಅಣ್ಣ ಬಾ ಇಲ್ಲಿ, ನಿನ್ನ ಬಾಯ್ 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 ಬಾಯ್.
ಹೇಳ್ರಿ ಅಣ್ಣ.
ಎರಡು ನಂಬರ್ ಹೇಳ.
ಒಂದು ಎರಡು ಮೂರು ರೀ.
ಏ ಮಗ್ಗಿ ನಂಬರ್ ಕೇಳಾತಿಲ್ಲ ನಾವು, ಎರಡ್ ಜೋಡಿ ನಂಬರ್ ಕೇಳಾತಿವಿ, ಎರಡ್ ಜೋಡಿ ನಂಬರ್ ಹೇಳಿ.
ನಮ್ಗೆ ಗೊತ್ತಿಲ್ಲ ಬಿಡ್ರಿ, ಜೋಡಿ ನಂಬರ್ ಅಂದ್ರೆ ಹೆಂಗಿರ್ತಾವ್ರಿ? ಕರೆಕ್ಟ್ ಆಗಿ ಹೇಳ್ರಿ ನೀವು.
ಓ, ಇವ ಏನೋ ದೊಡ್ಡ ಗಣಿತ ತಜ್ಞ ಆಗ್ಬಿಟ್ಟ.
ಜೋಡ್ಪಿ ಅಂದ್ರ ಎರಡ ಎರಡು ಸೇರಿಸಿ ಅಕ್ಷರ ಎರಡ್ ನಂಬರ್ ಹೇಳ್ಬೇಕು ನೀನು.
ಎರಡು ಆರು ಮೂವತ್ತೈದು ತೊಂಬತ್ನಾಲ್ಕು ನೋಡ್ರಿ.
ಇದು ನೋಡಿ ಕರೆಕ್ಟ್ ನೀ ಹೇಳಿದ್ದು.
ಆಯ್ತು ರೀ.
ಚಲೋ ಅದಿ ಮುಚ್ಕೊಂಡು.
ಮಗ ಆಟ ಆಡಿ ಸಾಕು, ಮನಿಗೆ ಹೋಗಪ್ಪ.
ಈಗ ಬಂದಿನಪ್ಪ, ಹೋಗ್ತೀನಪ್ಪ.
ಇಲ್ಲೇ ಆಟ ಆಡ್ಕೊಂತ ಹೊಯ್ಕೊಂತ ಹೋಗು, ನಂಗೆ ಕೆಲಸ ಐತೆ, ನಾ ಹೊಂಟಿ ನೋಡ. ಮನಿಗೆ ಹೋಗಿ, ಅಮ್ಮನ ಕಡೆ ಹೋಗು.
ಅಲ್ಲಿ ಆಟ ಆಡತ್ತಿದ್ದರಿ, ಚಕ್ರ ಬಂದ್ ಬಿದ್ದು ಬಿಟ್ಟಾನ್ರಿ ಹುಡುಗ.
ಬರತೀನಿ. ಏಯ್ ಏನಾತು ಡಾಕ್ಟ್ರ?
ಹಲೋ, ನಿಮ್ ಹುಡುಗ್ರಿ ಕೋಮಾ ಡಿಸಿ ಹೋಗೇನ್ರಿ.
ಕೋಮಾ ಅಂದ್ರ?
ಇವಾಗ ಕೋಮಾ ಅಂದ್ರ ದೇಹ ಇಲ್ಲೇ ಇರುತ್ತ, ಪ್ರಜ್ಞೆ ಇಲ್ಲ ಅವ್ರಿಗೆ. ನೀವ್ ಏನ್ ಮಾತಾಡಿದ್ರೆ ಅವ್ರ ಕೆಲ್ಸದ.
ಡಾಕ್ಟ್ರ, ನಂಗ್ ನನ್ ಮಗ ಬೇಕ್ರಿ, ನನಗವ ಬೇಕ್ರಿ, ನನಗವ ಬೇಕ್ರಿ ಡಾಕ್ಟ್ರ. ಏನಾರ ಮಾಡ್ರಿ, ನಂಗೆ ಉಳಿಸ್ಕೊಡ್ರಿ ನನ್ ಮಗನ್ನ.
ಇಲ್ರಿ, ಪ್ರಯತ್ನ ನಾವು ಮಾಡೀವಿ.
ರೊಕ್ಕ ರೊಕ್ಕದ ಬಗ್ಗೆ ವಿಚಾರ ಮಾಡ್ಬೇಡ್ರಿ ನೀವು. ರೊಕ್ಕ ನಾ ತರ್ತೀನಿ, ರೊಕ್ಕ ನಾ ತಗೊಂಬರ್ತೀನಿ. ಎಷ್ಟ್ ಬೇಕು ಕೇಳ್ರಿ? ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ, ಐದ್ ಲಕ್ಷ ಹೋಗ್ಲಿ ರೀ. ನನ್ ಮಗ ನಂಗ್ ಬೇಕ್ರಿ.
ಅಲ್ರಿ, ದುಡ್ಡು ಪ್ರಶ್ನೆ ಅಲ್ಲ, ಇಷ್ಟು ಹೇಳಿದ ಮೇಲೆ ಪ್ರಯತ್ನ ಮಾಡ್ತೀನಿ.
ಡಾಕ್ಟ್ರ, ಇದಕ್ಕೂ ಮೀರ್ ನಾ ಏನು ಮಾಡಕ್ ಆಗಲ್ರಿ.
ಪ್ರಯತ್ನ ನಮ್ಮದು ಅಲ್ರಿ, ಪ್ರಯತ್ನ ನಮ್ದು, ಮಿಕ್ಕಿದ ಭಗವಂತ ಬಿಟ್ಟಿದ್ದು.
ಡಾಕ್ಟ್ರ, ನಾ ನಿಮ್ಮ ನಂಬಿ ನಂಬಿನ್ರಿ. ನಂಗ್ ನನ್ ಮಗ ಬೇಕ್ರಿ, ನನ್ಗ ಅವ ಬೇಕ್ರಿ, ನನ್ಗ ಅವ ಬೇಕು.
ಅಲ್ರಿ, ಏನು ಮಾಡಕ್ ಚಾನ್ಸಸ್ ನಾ ಮಾಡ್ತಿದ್ದೆ, ಅದೆಲ್ಲ ಈಗ ಸಾರಿ ಭಗವಂತನ ಬಿಟ್ಟಿದ್ದೆ. ಕರ್ಕೊಂಡು ಹೋಗ್ಬೇಡ್ರಿ ನಿಮ್ಮ ಹುಡುಗ.
ನಾವ್ ಮಾಡಿರೋ ಪಾಪಕ್ಕ ಇವತ್ ನಿಮ್ ಮಗನಿಗಾಗೈತೆ, ನಾಳೆ ನಮ್ ಮಗನಿಗ ಆಗೋದು. ಇವೆಲ್ಲ ಬೇಡ, ಇಲ್ಲಿಗ್ ಬಿಟ್ಬಿಡಮ್.
ಏಯ್, ನಾವ್ ಯಾರಿಗೆ ರೊಕ್ಕ ಕೊಟ್ಟಿವಲ್ಲ ಅವ್ರಿಗೆಲ್ಲ ಫೋನ್ ಮಾಡಿ ಕರ್ಸ್ ಬರಕ್ಕೆ.
ಹಲೋ.
ಹಲೋ.
ಎಲ್ಲಿದ್ರಿ?
ಹೇಳ್ರಿ.
ಇಲ್ಲ, ಒಂದ್ ಸ್ವಲ್ಪ ಮಾತಾಡ್ಬೇಕು, ಬರ್ರಿ.
ಆಯ್ತು ತಗೋರಿ, ಬಂದ್ರ.
ತೋರಿ ಅಮೌಂಟ್.
ನಿಮ್ಗೆ ಏನು ರೊಕ್ಕ ಕೊಟ್ಟಿದ್ನಲ್ಲ, ಎಲ್ಲ ರೊಕ್ಕ ನಿಮ್ಮ ಕಡೆ ಇಟ್ಕೋರಿ. ನಿಮ್ಮ ಅಸಲೇ ಬಡ್ಡಿ ಎಲ್ಲ ಬಣ್ಣ ಮಾಡ ಅಂತೀನಿ. ರೊಕ್ಕ ಕೊಟ್ಟಿದ್ದೈತಲ್ಲ, ಒಂದು ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡ್ಕೋರಿ, ಸಾಕು. ಇಲ್ಲಿಗೆ ಬಡ್ಡಿ ಅವರೆಲ್ಲ ಸಾಕ ಸಾಕು. ನನ್ನ ಜೀವನದಾಗ ನಾ ಏನು ಅನ್ಭವಿಸಿನಪ್ಪ ಅಂತ ಅಂದ್ರೆ, ನನ್ನ ಲೈಫ್ ಒಳಗೆ ನಾ ಮತ್ತೆ ಹುಟ್ಟಬಾರ್ದು. ಹೋರಿ, ಒಳ್ಳೆ ಕೆಲ್ಸಕ್ಕೆ ರೊಕ್ಕ ಯೂಸ್ ಮಾಡ್ಕೋರಿ, ಹೋರಿ.